ನಮಸ್ಕಾರ, ಗುರುಭ್ಯೋ ನಮಃ. ನಾನು ನಿಮ್ಮ Sudindra bhat, ದೈವತ್ವ ಪಾರಂಪರಿಕ ಜ್ಯೋತಿಷಿ. ಇವತ್ತಿನ ಒಂದು ವಿಶೇಷವಾದಂತಹ ವಿಡಿಯೋ, ಇವತ್ತಿನ ಒಂದು ಸಂಚಿಕೆಯಲ್ಲಿ ಜಾತಕ ವಿಶ್ಲೇಷಣೆಯಲ್ಲಿ ಬರ್ತಕ್ಕಂತಹ ಹಲವಾರು ದೋಷಗಳ ಬಗ್ಗೆ ಈ ಹಿಂದೆ ನಾನು ಹೇಳಿದ್ದೀನಿ. ಹಾಗೂ ಇನ್ನು ಇದರ ಬಗ್ಗೆ ಹೆಚ್ಚಿನ ವಿಚಾರವನ್ನು ಹೇಳಿ ಗುರುಗಳೇ ಅಂತ ಹೇಳಿದ್ದಕ್ಕಾಗಿ ಕೆಲವೊಂದು ವಿಷಯವನ್ನು ತಿಳಿಸಬೇಕು ಅಂತ ಹೇಳಿ ನಿಮ್ಮ ಮುಂದೆ ಇವತ್ತು ಈ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ನಮ್ಮ ಯೂಟ್ಯೂಬ್ ವಾಹಿನಿ Divine Kannada ವಾಹಿನಿಗೆ ಸ್ವಾಗತ, ಸುಸ್ವಾಗತ. ನಮಸ್ಕಾರ ವೀಕ್ಷಕರೇ. ಇವತ್ತು ಜಾತಕ ವಿಶ್ಲೇಷಣೆ ಮಾಡಬೇಕಾದಾಗ ನಮ್ಮ ಕಣ್ಣೆದುರಿಗೆ ಬರ್ತಕ್ಕಂತಹ ಕೆಲವೊಂದು ದೋಷಗಳಲ್ಲಿ ಅತ್ಯಂತ ಗಹನವಾದ ಹಾಗೂ ಅತ್ಯಂತ ರೀತಿಯ ಒಂದು ಕಣ್ಣಿಗೆ ಕಾಣದೇ ಇರುವಂತಹ ಒಂದು ಗಹನ ರೂಪದಲ್ಲಿ ಇದು ಕಾಣೋದಿಲ್ಲ. ಜಾತಕ ನೋಡಿದ ತಕ್ಷಣದಲ್ಲಿ ಜಾತಕವನ್ನು ವಿಶ್ಲೇಷಣೆ ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ಮಾಂದಿ ದೋಷ ಎನ್ನತಕ್ಕಂತಹ ದೋಷ ನಿವಾರಣೆ ಮಾಡಲೇಬೇಕು ಅಂತ ಕೆಲವೊಂದು ಜ್ಯೋತಿಷ್ಯರು ನಿಮ್ಮ ಮುಂದೆ ಪ್ರಸ್ತುತಪಡಿಸಿ ಹೇಳ್ತಾರೆ. ಆದರೆ ಜಾತಕ ಅಂದ ತಕ್ಷಣ ಅದರಲ್ಲಿ ಯಾವ ದೋಷ ಇದೆ, ಯಾವ ಗ್ರಹಚಾರ ಇದೆ, ಯಾವ ದೃಷ್ಟಿ ಇದೆ, ಯಾವ ಗ್ರಹ ಯಾವ ಗ್ರಹದ ಮೇಲೆ ದೃಷ್ಟಿ ಇಟ್ಟಿದೆ ಅನ್ನತಕ್ಕಂತಹ ವಿಚಾರವನ್ನು ನೋಡಲೇಬೇಕಾಗತ್ತೆ ವೀಕ್ಷಕರೇ. ಇವತ್ತು ಈ ಮಾಂದಿ ದೋಷದ ಬಗ್ಗೆ ಕೆಲವೊಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ತೀನಿ. ಮಾಂದಿ ದೋಷ ಅಂದ ತಕ್ಷಣದಲ್ಲಿ ಯಾವ ರೀತಿಯ ಮಾಂದಿ ದೋಷ ನಮಗೆ ಆಗಿದೆ, ಈ ಮಾಂದಿ ದೋಷದಿಂದ ಜೀವನದಲ್ಲಿ ಆಗ್ತಕ್ಕಂತಹ ಏರುಪೇರುಗಳೇನು, ಮಾಂದಿ ದೋಷದಿಂದ ಜೀವನದಲ್ಲಿ ನಾವು ಅನುಭವಿಸ್ತಕ್ಕಂತಹ ಕಠಿಣಾತಿ ಕಠಿಣ ಸಮಸ್ಯೆಗಳು ಯಾವ ರೀತಿ ನಮ್ಮ ಜೀವನಕ್ಕೆ ಸವಾಲನ್ನು ತಂದೊಡ್ಡುತ್ತದೆ ಅನ್ನುವಂತಹ ವಿಚಾರವನ್ನು ಇವತ್ತು ನಾನು ಮಾತಾಡಲಿಕ್ಕೆ ಹೊರಟಿದ್ದೀನಿ. ಮುಖ್ಯವಾಗಿ ಮಾಂದಿ ಅನ್ನುವಂತಹ ಇದರ ಹಿನ್ನೆಲೆಯನ್ನು ತಿಳ್ಕೊಳ್ಬೇಕು ಅಂದರೆ, ಮಾಂದಿ ಅಂದರೆ ಯಾರು, ಈ ಮಾಂದಿ ಅನ್ನುವುದು ಯಾವ ವಿಚಾರದಿಂದ ನಾವು ವಿಶ್ಲೇಷಣೆಗೆ ತೆಗೆದುಕೊಳ್ಬೇಕು ಅಂತ ಹೇಳಿ ಬಂದರೆ, ಮಾಂದಿ ಅನ್ನತಕ್ಕಂತಹದ್ದು ಬೇರೆ ಯಾವುದೂ ಅಲ್ಲ, ಶನಿಪುತ್ರ, ಶನೇಶ್ವರನ ಪುತ್ರನನ್ನೇ ಮಾಂದಿ ಅಂತ ಹೇಳಿ ಕರೀತೀವಿ. ಎಲ್ಲ ಗ್ರಹಗಳು, 9 ಗ್ರಹಗಳು ಕೂಡ ಒಂದೊಂದು ಉಪಗ್ರಹಗಳನ್ನು ಹೊಂದಿರುತ್ತವೆ. ಈ 9 ಗ್ರಹಗಳು ಒಂದೊಂದು ಉಪಗ್ರಹಗಳನ್ನು ಹೊಂದಿರೋ ಹಾಗೆ ಶನೇಶ್ವರನು ಕೂಡ ಕೆಲವೊಂದು ತನ್ನದೇ ಆದಂತಹ ಒಂದು ಉಪಗ್ರಹವನ್ನು ಹೊಂದಿದ್ದಾನೆ. ಅದರ ಹೆಸರೇ ಮಾಂದಿ. ಇನ್ನೊಂದು ಒಂದು ರೀತಿಯಲ್ಲಿ ನೋಡುವುದಾದರೆ ಆ ಮಾಂದಿ ಅನ್ನತಕ್ಕಂತಹದ್ದು ಗ್ರಹಕ್ಕಿಂತಲೂ ಹೆಚ್ಚಾಗಿ ಶನಿಗೆ ತನ್ನ ಪುತ್ರನಂತೆಯೂ ಶನೀಶ್ವರ ಕಾಣುತ್ತಾನೆ. ಈ ಒಂದು ವಿಷಯದಲ್ಲಿ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನವಗ್ರಹಗಳನ್ನು ಬಂಧಿಸಿ ಇಟ್ಟಾಗ ರಾವಣನು ಆ ಸಂದರ್ಭದಲ್ಲಿ ಶನೇಶ್ವರನು ಬೆವತು ಬೆವರಿ ಬೆಂಡಾಗಿ ಬಿಡುತ್ತಾನೆ. ಆ ಸಂದರ್ಭದಲ್ಲಿ ಬೆವರಿದಂತಹ ತನ್ನ ಬೆವರಿನಿಂದ ಒಂದು ಮಣ್ಣಿನ ಆ ತನ್ನ ಮೈಯಲ್ಲಿರ್ತಕ್ಕಂತಹ ಬೆವರನ್ನು ತೆಗೆದುಕೊಂಡು ಒಂದು ಮಣ್ಣಿನ ಮುದ್ದೆಯನ್ನಾಗಿ ಮಾಡಿ ಅದಕ್ಕೆ ಒಂದು ಜೀವವನ್ನು ತುಂಬಿ ಅದನ್ನು ಮಾಂದಿ ಅಂತ ಹೇಳಿ ಮಾಡ್ತಾನೆ. ಆ ಮಾಂದಿ ಅಂದರೆ ಆ ಮಾಂದಿ ಯಾರ ಜಾತಕದಲ್ಲಿ ಇರ್ತದೋ, ಯಾವ ರಾಶಿಯಲ್ಲಿ ಇರುತ್ತೋ, ಯಾವ ಒಂದು ಗ್ರಹದ ಮೇಲೆ ಇರ್ತದೋ ಆ ಗ್ರಹಕ್ಕೆ ಸಾಡೆಸಾತಿಯಾಗಿ ಅಥವಾ ಆ ಗ್ರಹದಲ್ಲಿ ಆ ಮನುಷ್ಯನ ಜೀವನದಲ್ಲಿ ಆ ಗ್ರಹ ಬಹಳ ಕೆಟ್ಟ ಪರಿಣಾಮಗಳನ್ನು ಬೀರ್ತದೆ. ತನಗೆ ಆರ್ಥಿಕವಾದಂತಹ ಅಭಿವೃದ್ಧಿಯನ್ನು ಮಾಡುವ ಸಲುವಾಗಿ ಅದಕ್ಕೆ ಕುಂಠಿತವನ್ನು ಮಾಡ್ತಾನೆ. ಆಮೇಲೆ ಆ ಜೀವನದಲ್ಲಿ ಯಾವುದೇ ರೀತಿಯ ನೆಮ್ಮದಿಗಳಾಗಲಿ, ವ್ಯಾಪಾರ ಅಭಿವೃದ್ಧಿಯನ್ನು ಕುಂಠಿತಗೊಳಿಸುವುದಾಗಲಿ, ತನಗೆ ತಾನೇ ಒಂದು ರೀತಿಯಿಂದ ಜಿಗುಪ್ಸೆ ಹೊಂದುವಂತಹ ವಿಚಾರವನ್ನಾಗಲಿ, ಈ ರೀತಿಯಾಗಿ ಮಾಂದಿ ದೋಷ ಜೀವನದ ಮೇಲೆ ನಾನಾ ರೀತಿಯ ದುಷ್ಪರಿಣಾಮಗಳನ್ನು ಬೀರುವುದಲ್ಲದೆ ನಾನಾ ರೀತಿಯ ತೊಂದರೆಗಳನ್ನು ಸಹ ಕೊಡ್ತಾನೆ. ಒಂದು ರೀತಿಯ ಮಾಂದಿ ದೋಷ ಒಂದು ಪಿತೃದೋಷವನ್ನು ಸಹ ಇದು ತೋರಿಸಿಕೊಡುತ್ತದೆ. ಮಾಂದಿ ದೋಷ ಹಲವಾರು ರೀತಿಯಲ್ಲಿ ಗುರು ಮಾಂದಿ ದೋಷ ಇರಬಹುದು, ಕುಜ ಮಾಂದಿ ದೋಷ ಇರಬಹುದು, ಶನಿ ಮಾಂದಿ ದೋಷ ಇರಬಹುದು. ನವಗ್ರಹಗಳಿಗೆ ತನ್ನದೇ ಆದಂತಹ ಮಾಂದಿ ದೋಷಗಳನ್ನು ಬರುತ್ತದೆ. ಮಾಂದಿ ದೋಷ ಯಾವ ಸ್ಥಾನದಲ್ಲಿ ಇದೆ, ಯಾವ ಗ್ರಹದ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರ್ತದೆ ಅನ್ನೋದರ ಮೇಲೆ ಇದರ ಒಂದು ನಿರ್ಣಯವನ್ನು ಮಾಡಿಕೊಳ್ಳಬಹುದು. ಜಾತಕದಲ್ಲಿ ಸರ್ವೇ ಸಾಮಾನ್ಯವಾಗಿ ನೋಡುವುದಾದರೆ ಮಾಂದಿ ದೋಷ ಯಾವ ಸ್ಥಾನದಲ್ಲಿ ಇದೆ, ಲಗ್ನದಿಂದ ಯಾವ ಸ್ಥಾನದಲ್ಲಿ ಯಾವ ರಾಶಿಯ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ, ಅಂತಹ ರಾಶಿಯ ಜಾತಕಸ್ಥ ವ್ಯಕ್ತಿಗೆ ಅಂತಹದ್ದೇ ಆದ ಸ್ಥಾನಮಾನದಲ್ಲಿ ತುಂಬ ತೊಂದರೆಯನ್ನು ಕೊಟ್ಟು ಆತನಿಗೆ ಒಂದು ರೀತಿಯ ಜೀವನದಲ್ಲಿ ಉತ್ತಮವಾದಂತಹ ಸಾಧನೆ ಮಾಡುವುದಕ್ಕಾಗಿ ಒಳ್ಳೆಯ ರೀತಿಯಿಂದ ಫಲವನ್ನು ಕೊಡದೆ ಸುಮಾರು ರೀತಿಯ ತೊಂದರೆಗಳನ್ನು ಅನುಭವಿಸಬೇಕಾಗ್ತದೆ. ಹಾಗಾಗಿ ವೀಕ್ಷಕರೇ, ಆಯಾ ರಾಶಿಯಲ್ಲಿ ಯಾವ ರಾಶಿಯಲ್ಲಿ ತಮ್ಮ ಜಾತಕದಲ್ಲಿ ಮಾಂದಿ ದೋಷ ಕಂಡು ಬಂದಿದ್ದೇ ಸತ್ಯ ಅಂತ ಗೊತ್ತಾದಾಗ ಉತ್ತಮವಾದಂತಹ ಜ್ಯೋತಿಷ್ಯರ ಸಲಹೆಯನ್ನು ಪಡೆದು ಉತ್ತಮವಾದಂತಹ ಮಾರ್ಗದರ್ಶನವನ್ನು ಮತ್ತು ದೈವಿಕ ಮಾರ್ಗದರ್ಶನವನ್ನು ಪಡೆದುಕೊಂಡು ಈ ಮಾಂದಿ ದೋಷವನ್ನು ನಿವಾರಣೆಯಾದಲ್ಲಿ ನಿಮ್ಮ ವಿವಾಹ ಆಗಿರಬಹುದು, ನಿಮ್ಮ ಆರ್ಥಿಕ ಸ್ಥಿತಿಯಾಗಿರಬಹುದು, ಆಯುರಾರೋಗ್ಯದಲ್ಲಿ ಒಂದು ರೀತಿಯ ತೊಂದರೆಗಳನ್ನು ಉಂಟಾಗುವಂತಹದ್ದಾಗಿರಬಹುದು, ಎಲ್ಲ ರೀತಿಯ ಜಾತಕ ದೋಷಗಳಿಂದ ಈ ರೀತಿಯ ಮಾಂದಿ ದೋಷವನ್ನು ಪರಿಹಾರ ಮಾಡೋದ್ರಿಂದ ಮುಕ್ತಿಯನ್ನು ಹೊಂದಬಹುದು ಅಂತ ಹೇಳಿ ಈ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಗುರುಭ್ಯೋ ನಮಃ.